ಏನೇನೆಲ್ಲ ಅಡ್ವೆಂಚರ್ಸ್ ಆಕ್ಟಿವಿಟೀಸ್ ಮಾಡಿದೀವಿ, ಆದ್ರೆ ನಾವಿವತ್ತು ಪ್ರಪಂಚದಲ್ಲೇ ಅತ್ಯಂತ ಡೇಂಜರಸ್ ಟ್ರೈಬ್ಸ್ ಆದ ಮುರ್ಸಿ ಟ್ರೈಬ್ಸ್ನ ವಿಸಿಟ್ ಮಾಡಕ್ ಹೋಗ್ತಾ ಇದೀವಿ.
ಹೆದರಿಕೆ ಅಂತೂ ಆಗ್ತಾ ಇದೆ, ಯಾಕಂದರೆ ಮೊನ್ನೆ ತಾನೇ ಇಲ್ಲೊಬ್ಬ ಸ್ಪ್ಯಾನಿಷ್ ಟೂರಿಸ್ಟ್ ಸತ್ತೋದ ಮುರ್ಸಿ ಟ್ರೈಬ್ಸಲ್ಲಿ. ಗುರು ಸಖತ್ತಾಗಿದೆ ಮಾತ್ರ ಹಳ್ಳಿ ಮಾತ್ರ. ನೋಡಿ ಇವೆಲ್ಲ ಅವ್ರದ್ದೇ ಹಳ್ಳಿ. ಏನೊಂದು ಐವತ್ತರವತ್ತು ಮನೆಗಳವೆ. ಹೆಂಗೆ ತಿರ್ಗಾಡ್ತಾರೆ ನೋಡಿ ಜನಗಳೆಲ್ಲ ಇಲ್ಲಿ, ಸಖತ್ತಾಗಿ ತಿರ್ಗಾಡ್ತಾವ್ರೆ.
ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದಿಂದ ನೆಕ್ಸ್ಟ್ ಯಾವ ಕಂಟ್ರಿಗೆ ಕರ್ಕೊಂಡು ಹೋಗ್ತೀವಿ ಅಂತ ಕೇಳ್ತಾ ಇದ್ರಿ. ನಾವು ಒಂದಲ್ಲ ಎರಡಲ್ಲ ಬರೋಬ್ಬರಿ ಆರು ದೇಶ ಕರ್ಕೊಂಡು ಹೋಗ್ತಿದ್ವಿ. ಎಲ್ಲಿಗೆ ಗೊತ್ತಾ?
ಇದೇ ನವೆಂಬರ್ ಹತ್ತನೇ ತಾರೀಕು Germany, France, Netherlands, Belgium, Switzerland, Italy. ಇದೇ ಹತ್ತನೇ ತಾರೀಕು ಈ ಆರು ದೇಶಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಲಿಮಿಟೆಡ್ ಸ್ಲಾಟ್ಸ್ ಇರೋದು, ಗೋಲ್ಡನ್ ಯುರೋಪ್ ಟ್ರಿಪ್ಪು. ಈ ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ, ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಅವ್ರ ಜೊತೆ ಮಾತಾಡಿ ನಿಮ್ಮ ಸ್ಲಾಟ್ಸ್ ಬುಕ್ ಮಾಡ್ಕೊಳ್ಳಿ. ನವೆಂಬರ್ ಹತ್ತನೇ ತಾರೀಕು ಎಲ್ಲರೂ ಒಟ್ಟಿಗೆ ಯುರೋಪ್ಗೆ ಹೋಗೋಣ. ಆ್ಯಕ್ಚುಲಿ ಇಲ್ಲಿ ನೀರುಗಳು ಹೆಂಗೆ ಎತ್ಕೊಂಡು ಹೋಗ್ತಾರೆ ಅಂದರೆ ಹಿಂಗೆ ಕತ್ತೆಗಳ ಮೇಲೆ ಎತ್ಕೊಂಡು ಹೋಗ್ತಾರೆ ನೋಡಿ ನೀರನ್ನ. ಯಾಕಂದರೆ ಇಲ್ಲಿ ನೀರು ಸ್ಕೇರ್ಸಿಟಿ ತುಂಬ ಜಾಸ್ತಿ ಇದೆ.
This is for firewood.
Firewood, ಹಾಂ ಓಕೆ, ಇದನ್ನು ಫೈರ್ವುಡ್ಗೆ ತಗೊಂಡೋಗ್ತಾರಂತೆ ಮನೆಗಳಿಗೆ ಬೆಂಕಿ ಕಾಯಿಸ್ಕೊಳ್ಳೋಕ್ಕೆ, ಅಡುಗೆ ಗಿಡಿಗೆ ಮಾಡ್ಕೊಳ್ಳೋಕ್ಕೆಲ್ಲ. ಕತ್ತೆಲೇ ಇವ್ರ ಜೀವನ ಫುಲ್ಲು. ಯಾ ಇಲ್ಲಿ ಕಾಫಿ ಮಾಡ್ತಾವ್ರೆ ಗುರು. ಈ ಥರ ಧೂಪ ಹಾಕ್ಬಿಟ್ಟು ಹಿಂಗೆ ಕೊಡ್ತಾರೆ ಕಾಫಿನ. ಅಲ್ಲೋ ಪಾಪ ನಾಚ್ಕೊಂಬಿಟ್ರು ಹೆಣ್ಮಕ್ಳು ಚಿನ್ನು
ಇಷ್ಟ ಆಗ್ತಾರಪ್ಪ ಹೆಣ್ಮಕ್ಳಲ್ಲಿ, ತುಂಬಾ ಕ್ಯೂಟ್ ಆಗಿರ್ತಾರೆ.
ಅಲ್ವಾ
ಆಕ್ಚುಲಿ ಇಥಿಯೋಪಿಯಾ ಹೆಣ್ಮಕ್ಳು ಇಡೀ ಆಫ್ರಿಕಾದಲ್ಲಿ ಬ್ಯೂಟಿಫುಲ್ ಆಗಿರ್ತಾರೆ. ಆಕ್ಚುಲಿ ತುಂಬಾ ಕ್ಯೂಟ್ ಆಗಿರ್ತಾರೆ.
ಅಲ್ವಾ?
I am telling Ethiopian girls are really beautiful.
ಒಂದು ಪುಟ್ಟಾಣಿ ಹಳ್ಳಿಗೆ ಬಂದು ಕೂತಿದ್ದೀವಿ. What is this?
This is chat.
Chats. What chat?
Mata, mata.
ಓ ಇಲ್ಲಿ ಮಟನ್ ಹಿಡ್ಕೊಂಬಂದವ್ರೆ ಗುರು.
Mutton
ಎಲ್ಲರ ಹತ್ರ ಬಾಕ್ಸರ್ ಬೈಕೇ ಇರೋದಿಲ್ಲಿ ನೋಡಿ.
Come money, money.
Photo that's from India.
Yeah, money.
India India bike, India bike
This is India, made in India.
made in India in Ethiopia. ಅವನು ಫೋಟೋ ಹಿಡಿಬೇಕು ಬಜಾಜ್ ಬೈಕ್ ಅಂದ್ರೆ ದುಡ್ಡು ಕೇಳ್ದ, ಅದಕ್ಕೆಲ್ಲ ಇಂಡಿಯಾ ಬೈಕ್ ಕೊಡೋ, ನೀನೇ ದುಡ್ಡು ಕೊಡು ನನಗೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಎಲ್ಲದಕ್ಕೂ ಅಷ್ಟೇ ಒಂದು ದುಡ್ಡೊಂದು ಅಭ್ಯಾಸ ಮಾಡ್ಬಿಟ್ಟವ್ರೆ, ಎಲ್ಲದಕ್ಕೂ ದುಡ್ಡು ಕೇಳ್ತಾರೆ.
ಇಲ್ಲ ಇಲ್ಲ ಕಿರಣ ಪಾಪ ಆಕ್ಚುಲಿ ಹುಡುಗ ಬಂದು ದುಡ್ಡು ಕೇಳಲ್ಲ ನನಗೆ. ಟಿ ಶರ್ಟ್ ಕೇಳ್ದ, ಶರ್ಟು ಮತ್ತೆ ಪೆನ್ ಕೇಳ್ದ.
ಹೌದಾ?
ನೆಕ್ಸ್ಟ್ ಪೆನ್ ಮತ್ತೆ ಟಿ ಶರ್ಟ್ ತಗೋಣ ನಾವು.
ಓಕೆ.
ನಾನು ಕೂತ್ ಕೂತ್ ಕಡೆ ಎಲ್ಲ ಈ ಥರ ಕಾಫಿ ಧೂಪ ಹಾಕ್ಕೊಟ್ಬಿಟ್ರೆ ಅಲ್ಲೇ ಕೂತ್ಕೊಂಡ್ಬಿಟ್ಟಿರ್ತೀನಿ ಅನ್ಸುತ್ತೆ ಚಿನ್ನು, ಹೋಗೋದೇ ಇಲ್ಲ ಎದ್ದು ನಾನು.
ಎಷ್ಟು ಕ್ಯೂಟ್ ಆಗಿದೆ ಹೇಳು. What you say beautiful in your language? How do you say? ಗೊಂಜೋ ಕೊಂಜೋ ಕೊಂಜೋ ಹಾಂ ಕೊಂಜೋ ಸೆ
ಕೊಂಜೋ ಕೊಂಜೋ ಕೊಂಜೋಸಿ.
ಕೊಂಜೋಸಿ.
ಇದೊಂಥರ ಟ್ರೆಡಿಷನ್ ಅಲ್ವಾ, ಎಲ್ಲಾ ಕಡೆ ಮಾತ್ರ ಈ ತರ ಧೂಪ ಹಾಕ್ಬಿಟ್ಟು ಕಾಫಿ ಕೊಡೋದು.
ಹಾಂ ಅಲ್ವಾ, ಚೆನ್ನಾಗಿದೆ. ಆಶಂಗಿ ಈ ಥರ ಬಿಟ್ಟರೆ ಇಲ್ಲೇ ಕೂತ್ಕೊಂಡ್ಬಿಡ್ತಾಳೆ ದಿನಗಟ್ಲೆ ಕಾಫಿ ಕುಡ್ಕೊಂಡು, ಇವ್ರ ಲೋಕಲ್ ಹುಡುಗರ ಹತ್ರ ಹಿಂಗೆ ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು.
ಹೇಳಿಲ್ವಾ, ದುಡ್ಡಿಗಿಂತ ಅವ್ರು ಎಷ್ಟು ಚೆನ್ನಾಗಿ ಜೀವನ ನಡೆಸ್ತಾರೆ ನೋಡಿ. ಏನ್ ಟೆನ್ಷನ್ ಇಲ್ಲ. ಬಂದವ್ರ ಹತ್ರ ಅದು ಹಲ್ಲು ಜನ ಮಾರ್ತಾರೆ, ಆಮೇಲೆ ಕಾಫಿ ಮಾರ್ತಾರೆ, ಅಷ್ಟೇ ಅಷ್ಟೇ ಜೀವನ ಮುಗ್ದೋಯ್ತು.
ಆಕ್ಚುಲಿ ಇಥಿಯೋಪಿಯನ್ ಹುಡುಗಿರು ತುಂಬ ಚೆನ್ನಾಗಿರ್ತಾರೆ ಗುರು. How do you say what is your name?
ስምሽ ማን ነው?
Shamish Manu.
ಶಮೀಶ್ ಮಾನು
ಶಮ್ ಆ ಟೋಕನ್ ಬುರ್ತಕನ್
ብርቱካን ብርቱካን orange.
ಗುರ್ತಕನ್
Orange.
ಬುರ್ತಕನ್ ಅಂತೆ.
ಆರೆಂಜ್, ಅವಳ ಹೆಸರು ಆರೆಂಜ್ ಅಂತ.
Orange?
Orange.
If we translate it into English, is orange.
Orange.
Okay, ಅವ್ರು ಹೇಳ್ತಾರೆ ಕಾಫಿ ಚೆನ್ನಾಗಿದೆಯಂತೆ, ಕಲರ್ ನೋಡ್ಬಿಟ್ಟೆ ಹೇಳ್ತಾ ಇದಾರೆ. ನಮ್ ಕಡೆ ಟೀ ಹೆಂಗ್ ಮಾಡಿದಾಗ ಕಲರ್ ಮಾಡ್ತೀವಲ್ಲ ಆಕಕ್ಕ.
I'm a coffee now.
ಹ್ಞೂ, Coffee expert ಅಂತೆ ಇವನು.
I'm a coffee expert.
ಧೂಪ ಹೋಯ್ತು.
ወደ አስር ምናምን ኪሎ
ಹ್ಮ್, ಹೆವಿ ಸ್ಟ್ರಾಂಗ್ ಇದೆ, ಹೆವಿ ಸ್ಟ್ರಾಂಗ್ ಇದೆ ಮಾತ್ರ.
ಹೆವಿ ಸ್ಟ್ರಾಂಗ್ ಇದೆಯಾ?
እንዴት ነው? ዝናብ ምናምን የለም?
ಅಲ್ಲೂ ಎಲ್ಲೋ
You say thank you.
Bye, thank you, bye,
Yeah, in India, you say something else like Ram Ram sir.
thank you, bye bye ಶಿಷ್ಯ, see you, bye.
Thank Thank you.
Thank you. Full local ಜನ ಏನು ಮಾಡ್ತಾವ್ರೆ, ಮಠ ಮಠ ಮಧ್ಯಾಹ್ನ ಕೆಲಸ ಗಿಲ್ಸ ಮಾಡ್ದಲೆ ಬರೀ ಕಾಫಿ ಗಿಫಿ ಕುಡ್ಕೊಂಡು ಕೂತವ್ರೆ ಗುರು. ಬಾಯ್ ಬಾಯ್. <laughs> ನಾವೀಗ ಬಾನಾ ಬುಡಕಟ್ಟು ಜನಾಂಗ ನೋಡಕ್ ಹೋಗ್ತಾ ಇದೀವಿ. ಆ ಬುಡಕಟ್ಟು ಜನಾಂಗ ನೋಡಕ್ಕೆ ನಾವು ಲೋಕಲ್ ಗೈಡನ್ ಕರ್ಕೊಂಡು ಹೋಗ್ಬೇಕು. ನಮ್ಮ ಜೊತೆ ಮಾಮ ಅಂತ ಇದ್ದಾರೆ, ಇವರೇ ನಮ್ಮ local guide. Nice to meet you. You so you will take us to the Bana tribes. Hey, hello. <laughs> ಇವರೆಲ್ಲ ಬಾನಾ ಟ್ರೈಬ್ಸ್ ಅವರು. ಅಲ್ಲಿ ನೋಡಿ ಬಂದರು ಹುಡುಗರು ಹುಡುಗರು ಬಂದರು. ಏನು ಗೊತ್ತಾ ಇದು ವಿಶೇಷ, ಅವ್ರದ್ದೇ ಆದ ಒಂದು ವ್ಯವಸ್ಥೆ ಇದೆ, ಅವ್ರದ್ದೇ ಒಂದು ಬುಡಕಟ್ಟು ಜನಾಂಗ, ಅವ್ರದ್ದೇ ಅವ್ರದ್ದು ಆಚಾರ ವಿಚಾರ ಕಲಾಚಾರನ ಕಾಪಾಡ್ಕೊಂಬಂದವ್ರೆ. ಬಾಡಿ ನೋಡ್ಗುರು ಇವಂದು ಹೆಂಗಿದೆ ಸಿಸಿಂದು, ಸಕ್ಕದಾಗಿದೆ ಬಾಡಿ.
ಮಾಮ.
ಮೇನ್ ಒಂದು ಅಂದರೆ ಇವ್ರ ಕಾಲ್ಗಳು ಇವ್ರ ಮೈಗಳೆಲ್ಲ ನೋಡಿ ಈ ಥರ ಬಣ್ಣ ಬಳ್ಕೊಂಡಿದ್ದಾರೆ. ಏಂತಕ್ಕೆ ಅಂದರೆ ಬಿಸಿಲಿಗೆ ಅದು ತಡೆಯುತ್ತಂತೆ, ಬಿಸಿಲಿಗೆ ತಡೆದು ಅದು ತಣ್ಣಗೆ ಹಿಡಿಯುತ್ತಂತೆ. ಇನ್ನೊಂದು ಏನು ಅಂದರೆ ಇವ್ರು ಏಂತಕ್ಕೆ ಈ ಥರ ಉದ್ದುದ್ದ ಕೋಲಲ್ಲಿ ನಡೀತಾರೆ ಗೊತ್ತಾ? ಎರಡು ರೀಸನ್ ಇದೆ. ಫಸ್ಟ್ ರೀಸನ್ ಬಂದ್ಬಿಟ್ಟು ಬುಲ್ ಜಂಪ್ ಮಾಡ್ಬೇಕು ಇವರು. ಬುಲ್ ಜಂಪ್ ಎಂತಕ್ಕೆ ಮಾಡ್ತಾರೆ ಅಂದರೆ ಮದುವೆ ಆಗೋಕ್ಕೆ, ಅದನ್ನು ಪ್ರಾಕ್ಟೀಸ್ ಮಾಡೋಕ್ಕೆ ಸಖತ್ ಹೈಟ್ ಎಗಿರ್ಬೇಕಲ್ಲ ಅದೊಂದು. ಇನ್ನೊಂದಂದರೆ ಇವ್ರದ್ದು ಕುರಿಗಳು ಮೇಕೆಗಳು ಹಸುಗಳು ಎಲ್ಲ ಇಲ್ಲಿ ಮೇಯ್ಸಕ್ಕೆ ಕರ್ಕೊಂಡು ಹೋಗ್ತಾರಲ್ಲ, ಮೇಲ್ಗಡೆಯಿಂದ ನೋಡಿದ್ರೆ ಇಡೀ ಟಾಪ್ ವ್ಯೂ ಕಾಣಿಸುತ್ತೆ, ಎಲ್ಲಿ ಕಳೆದೋಗ್ಬಿಟ್ಟಿದೆ ಅಂತ ಕ್ಲೀನಾಗಿ ಗೊತ್ತಾಗುತ್ತಂತೆ. ಬನ್ನಿ ಅವ್ರ ಹತ್ರನೇ ಮಾತಾಡ್ಸೋಣ ಏನಂತಾರೆ ಅಂತ. How do you ask in their language what is your name?
ናቢኖ አይኔ።
ನಾಬಿನೋ ಐನೆ. ನಾಬಿನೋ ಐನೆ.
Ibana.
ಇಬಾನಾ. ನಾಬಿನೋ ಐನೆ.
ಡಾಗಿ
ಡಾಕೆ. ನಾಬಿನೋ ಐನೆ.
My name is Abush.
ಅಬುಸ್.
ಅಬುಷ್.
ನಾಬಿನೋ ಐನೆ. ಮಿತ್ತಸಿನೋತ್. ಖರಾಬ್ ಹೆಸರುಗಳು ಗುರು ಒಬ್ಬರದು. ನಾಬುನೋ ಐನೆ. ಓರ್ಮೆ. ನಾಬುನು ಐನೆ. ಎಲ್ರೋಯ್. ಬೆಟ್ಟನೂ ಹತ್ತರಂತೆ ಗುರು ಇವರು. ನೋಡಿ ಅಲ್ಲಿ.
ಕಿರಣ್ ಎಷ್ಟು ಸಲೀಸ ನಡ್ಕೊಂಡು ಹೋಗ್ತಾರ ನೋಡೋರು.
ಹ್ಞೂ ಅಲ್ವಾ ಗುರು, ಆರಾಮಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಸಾಕಾದಂಗೆ ನಡ್ಕೊಂಡು ಹೋಗ್ತಾರೆ ಗುರು. ಕಷ್ಟ ಗುರು ಇಲ್ಲೆಲ್ಲ ನಡೆಯೋದು, ಬೆಟ್ಟ ಗುಡ್ಡ ಎಲ್ಲ.
ನಾನು ಅನ್ಕೊಂಡ್ ನಾನು ಅನ್ಕೊಂಡಿದ್ದೆ ಕಿರಣ, ಇವ್ರು ಬರೀ ರೋಡ್ ಮೇಲೆ ನಿಂತ್ಕೊಂಡಿರ್ತಾರೆ, ಬರೀ ಪ್ರಾಕ್ಟೀಸ್ ಮಾಡ್ತಾರೆ ಅಂತ.
ಹಾಂ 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 ಅಲ್ವಾ, ಸಾಕಾದಂಗೆ ನಡ್ಕೊಂಡು ಹೋದ್ರು ಗುರು.
ಹೆಂಗ್ ಹತ್ಕೊಂಡೋದ್ರು ನೋಡಿದನ್ನ.
ಎಷ್ಟು ಉದ್ದ ಇದೆ ಗೊತ್ತಾ ಪೋಲು. ಬಾನ ಬುಡಕಟ್ಟು ಜನಾಂಗದವರು, ಚಿಕ್ಕ ಚಿಕ್ಕ ಹುಡುಗರು ಎಲ್ಲ. ಆ್ಯಕ್ಚುಲಿ ಇವ್ರು ಪ್ರಾಕ್ಟೀಸ್ ಮಾಡೋದು ಎಂತಕ್ಕೆ ಗೊತ್ತಾ, ಚಿಕ್ಕ ಮಕ್ಳನ್ನ ಎಂತಕ್ಕೆ ಇಟ್ಟಿರ್ತಾರೆ ಮೇನು ಅಂದರೆ ಬುಲ್ ಜಂಪಿಗೆ ಇವ್ರು ಪ್ರಾಕ್ಟೀಸ್ ಮಾಡ್ತಾವ್ರೆ, ಅಂದರೆ ಮದುವೆ ಆಗೋಕ್ಕೆ. ಅದು ತುಂಬ ದೂರ ಎಗರಿದ್ರೆ ಒಳ್ಳೆ ಹುಡುಗಿ ಸಿಗ್ತಾರೆ ಅಂತ. ಹಾಂ ಬನ್ನಿ ಸರ್ ಕೆಳಗಡೆ. ಓಹೋ ಹೋ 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 ಹೋ, ಸಖತ್ ಈಸಿ ಅಲ್ಲ ಗುರು ಇದು, ನ್ಯಾವಿಗೇಟ್ ಮಾಡ್ಕೊಂಬರ್ಬೇಕು.
ಚಿಕ್ಕ ವಯಸ್ಸಿಂದನೇ ಪ್ರಾಕ್ಟೀಸ್ ಮಾಡ್ತಾರಲ್ವಾ ಇವರು? ಅವ್ನು ಎಷ್ಟು ಚಿಕ್ಕ ಹುಡುಗ ನೋಡು.
ಹಾಂ ಚಿಕ್ಕ ವಯಸ್ಸಿಂದನೇ ಪ್ರಾಕ್ಟೀಸ್ ಮಾಡ್ತಿರ್ತಾರೆ. ಕಿರ್ಬಾತ ಏ ಒಂದು ಕಾಲಲ್ಲಿ ಮಾಡ್ತಾರೆ ಗುರು. ಏನು ಅಂದರೆ ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತೀನಿ. ಇಲ್ಲಿ ಇಲ್ಲಿ ಪ್ಲಾಸ್ಟಿಕ್ ಬಾಟ್ಲುಗಳು ಹಾಕೊಂಡವ್ರೆ, ಇಲ್ಲಿ ಪ್ಲಾಸ್ಟಿಕ್ ಬಾಟ್ಲುಗಳು ಹಾಕೊಂಡವ್ರು ನೋಡಿ. ಇಲ್ಲಿ ಈ ಪ್ಲಾಸ್ಟಿಕ್ ಬಾಟ್ಲ್ ಹಾಕೊಂಡಿರ್ತಾರೆ ಎಂತಕ್ಕೆ ಅಂದರೆ ಈಸಿಯಾಗಿ ಗ್ರಿಪ್ ಸಿಗ್ಲಿ ಅಂತ. ಓಯ್ ಶಿಷ್ಯ, ನನ್ನ ತಲೆ ಮೇಲಿಂದ ಎಲ್ಲ ಹಿಡ್ಕೊಂಡು ಹೋಗ್ತಾವನೆ. ಓ ಸರಿ
ಕುನಾತ, what is ಕುನಾತ?
ಗುನ್ನಾತ
ಏಯ್, ನಾನು ಹತ್ರ ಹಾಕಾಗಲ್ಲ, ಅದಕ್ಕಾಗಲ್ಲ.
ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೊಪ್ಪಿ ಎತ್ಕೊಂಡಾಗರು. ಏ ನನ್ನ ಹತ್ರ ಇಲ್ಲ ಕಣ, ಏನೋ ತಲೆ ಬಿಡ್ತಾವನೇನೋ. What is see my hairs?
Your hair is very smooth.
Okay, oh is stretching it.
That's why
ನಿಂತ್ಕೊಳ್ಳೋ ಶಿಷ್ಯ ಒಂದು ಕಡೆ. ನೋಡಿ ಈ ಥರ ಚಪ್ಪಲಿ ಹಾಕ್ಕೊಂಡಿರ್ತಾರೆ, ಈ ಥರ ಚಪ್ಪಲಿ ಮತ್ತು ಈ ಥರ ಕೋಲು, ಈ ಥರ ಗ್ರಿಪ್ಪು ಕೆಳಗಡೆಯಿಂದ ನೋಡಿ, ಈ ಥರ ಗ್ರಿಪ್ ಇರುತ್ತೆ ಕೆಳಗಡೆಯಿಂದ.
most times they are working on the keeping cow and making farming.
ಹಾಂ ಹಾಂ Okay
And now this time they are coming on the way. They are waiting for the tourists and they take the pictures.
Okay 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 ಹಾಂ ಹಾಂ
They show our the culture. They show our how to work to stick. That's why.
So but they will are going to school.
No school.
No school, no school. Okay.
ಏನು ಗೊತ್ತಾ, ಇವರು ಸ್ಕೂಲ್ಗೆ ಹೋಗಲ್ವಂತೆ, ಇವ್ರಿಗೆ ಕಲಿಯೋಕ್ಕೆ ಇಷ್ಟ ಇಲ್ಲ. ಇದು ಟೂರಿಸಮಿಂದ ಒಂದು ಸ್ವಲ್ಪ ಈಸಿ ದುಡ್ಡು ಇವ್ರಿಗೆ. ಅದಕ್ಕೆ ಹಿಂಗೆ ತಿರ್ಕೊಳ್ರೋ, ಹಿಂಗಿಂದ ಚೆನ್ನಾಗಿ ಬರುತ್ತೆ ಶಿಷ್ಯೇಂದ್ರ, ಹಿಂಗೆ ತಿರ್ಕೊಳ್ರೋ ಚಿನ್ನ, ಹಿಂಗೆ ತಿರ್ಗ್ಸು, ಕೊಟ್ಬಿಡ್ಚಿನ ಪಾಪ.
I want. It's mine.
ಈ ಕಡೆ ತಿರ್ಗಿಸ್ಕೊಳ್ರೋ.
So flying passport tours ಟೊಪ್ಪಿ ಬೇಕು ಅಂತ ಕೊಟ್ಟೆ ಅವನಿಗೆ.
ಹ್ಞೂ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಟೊಪ್ಪಿ ಇಸ್ಕೊಂಡ ಇವನು.
ಚೆನ್ನಾಗಿ ಕಾಣಿಸ್ತದೆ ಸತ್ಯ.
ಹಿಂಗೆ ತಿರ್ಗ್ಸ ಶಿಷ್ಯ. ಫ್ಲೈಯಿಂಗ್ ಪಾಸ್ಪೋರ್ಟ್ ಅವ್ನು ಹೊಸ ರೆಕ್ರೂಟ್ ಮಾಡ್ಕೊಂಡ್ಲು ಆಶಾ. ಹೊಸ ಏನು ಕೆಲಸ ಕೊಡ್ತೀಯ ಅವನಿಗೆ?
ಕಡ್ಡಿ ಮೇಲೆ ನಡೆಯೋದು.
ಗಡ್ಡಿ ಮೇಲೆ ಹಿಡಿಯೋದು ಅವನಮ್ಮ ಕಿತ್ಕೊಂಡ ನೋಡು.
Actually ಏನು ಗೊತ್ತಾ, ಇವ್ರ ಜೀವನ, ಇವ್ರಿಗೆ ಇಲ್ಲಿ ಸ್ಕೂಲ್ಗೆ ಹೋಗೋಕ್ಕಾಗಲ್ಲ, ಯಾಕಂದರೆ ಇಲ್ಲಿ ಎಲ್ಲೂ ಸ್ಕೂಲ್ ಇಲ್ಲ. ಸ್ಕೂಲ್ಗೆ ಹೋಗ್ಬೇಕಂದ್ರೆ ಇವರು ಕಿಲೋಮೀಟ್ರ್ ಗಟ್ಟಲೆ ನಡ್ಕೊಂಡು ಹೋಗ್ಬೇಕು. ಇವ್ರ ಜೀವನನೇ ಇಲ್ಲಿ ವ್ಯವಸಾಯ ಮಾಡ್ತಾರೆ. ಆಮೇಲೆ ಇವಾಗ ಟೂರಿಸಮ್ಮು ಅಂದರೆ ಹತ್ತು ವರ್ಷದಿಂದ ಇಲ್ಲಿ ಟೂರಿಸ್ಟ್ಗಳು ಬರ್ತಾರೆ ಇವ್ರು ನೋಡೋಕ್ಕೆ. ಅದರಿಂದ ದುಡ್ಡು ಮಾಡೋಕ್ಕೋಸ್ಕರ ಬರ್ತಾರೆ ಫೋಟೋಸ್ಗಳಿಗೆ <laughs> ಬರ್ತಾರೆ ಫೋಟೋಸ್ಗಳಿಗೆ.
ಬರ್ತಾರೆ ಸ್ಪೋರ್ಟ್ಸ್.
ಇಮಿಟೇಟ್ ಮಾಡ್ತಾರ.
ಅದಕ್ಕೆ ಕಾಯ್ತಾ ಇರ್ತಾರೆ, ಟೂರಿಸ್ಟ್ ಯಾರಾದರೂ ಬರ್ತಾರಾ, ಅವ್ರ ಹತ್ರ ಫೋಟೋಸ್ ತೆಗೆಸ್ಕೊಳ್ಳೋಣ, ಅವ್ರೊಂದು ಸ್ವಲ್ಪ ದುಡ್ಡು ಮಾಡ್ಕೊಳ್ಳೋಣ ಜೀವನಕ್ಕೆ ಅಂದ್ಬಿಟ್ಟು. ಪಾಪ ಚಿಕ್ಕ ಹುಡುಗ. What is your age? How old are you?
Leah, Leah, ma'am.
ಲೇ ಆಮೆ ಲೇ
By the way, people, our, our people, they don't know our the age.
they they know their age.
They don't know how to count it, the calendar.
ಓ, ಅವ್ರಿಗೆ ಪಾಪ ಅವ್ರ ವಯಸ್ಸು ಎಷ್ಟು ಅಂತಾನೆ ಗೊತ್ತಿಲ್ವ ಗೊತ್ತಿಲ್ವಂತೆ.
ಓ
You want to marry marriage?
ማግባት ትፈልጋለህ?
ሚስት ሚስት ማግባት።
ಇವನ್ ಮದುವೆ ಆಗ್ತಾರೆ ಅಂತೆ.
He like he like to be a man.
Actually ನೋಡು, ಒಂದು ಸಿಕ್ಸ್ ಆ್ಯಪ್ಸ್ ಇದೆ. One two three strong.
ስፖርት ያሽከው
ಯಾ ಹಿಂಗನ್ನ. ಓ ಇಲ್ಲಿ ನೋಡಿ ಚಿನ್ನು, ಬರೀ ಈ ಕಡೆ ತಿರ್ಗ್ಸೋ ತೋರಿಸು ಹಿಂಗೆ.
ತರ್ಸು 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 ತರ್ಸು.
ಓ ಅಯ್ಯೋ, ಅವನು ಸಕ್ಕತ್ತಾಗಿದೆ ಬೈಲಿ ಹಿಂಗನ್ನು.
ಓ
እስኪ አንተ
ಓಯ್ ಅಪ್ಪ,
ಓ ಯಾವ ಬಾಡಿ ಬಿಲ್ಡಿಂಗ್ ಬೇಕಾಗಿಲ್ಲ.
ಆ್ಯಕ್ಚುಲಿ ಇವರ ಜೀವನನೇ ನಡೆಯೋದು ಹಿಂಗೆ. ಪಾಪ ಇವ್ರಿಗೆ ಏನೂ ಇಲ್ಲ ಗುರು ಜೀವನದಲ್ಲಿ. ಓಹೋ ಹೋ ಹೋ ಚಿನ್ನು, ನಿನ್ನನ್ನು ಹೊಡ್ಕೊಂಡು ಹೋಗ್ಬಿಡ್ತಾರೆ ಹಂಗೆ ಅವರು. ಎಷ್ಟು ಉದ್ದ ನಡೀತಾರೆ ಅವ್ನು ನೋಡ್ಕೊಳ್ಳ.
ಓ ಓಡ್ತಾ ಇದೆ ನೋಡೋನು.
ಏ
ಒಂದ್ ಸೆಕೆಂಡ್ ಅಲ್ಲಿ ಸಾಕು.
ಓ ಕಷ್ಟ ಗುರು. ನೋಡಿ, ಇವರು ಬನ್ನ ಬುಡಕಟ್ಟು ಜನಾಂಗದವರು. And what is the village name?
አርጎ
Argo.
Kiran try ಮಾಡ್ತೇನೆ ಇದ್ರ ಮೇಲೆ ನಿಂತ್ಕೊಂಡು.
ಹಾಂ, ಬಾ ಟ್ರೈ ಮಾಡೋಣ.
ಬಿದ್ದಿರ ಹಲ್ಗಿಲ್ ಮುರ್ಕೊಂಡು ಏನ್ ಬೇಕು?
Yeah, let's try.
There is my friend, he was trying from India.
Yeah, let's try.
እዛ ጋር ያውጡትና
Catch this one. ಏನೋ ಒಂದು ಮಾಡ್ತಾರೆ ಗುರು ಇವರು. ಶೂರ್.
Okay. Go up, up, up. Yes, yes, that's it.
ಅಪ್ಸಿ,
ಕಾಲಿಗೆ ಬಿಟ್ಟೆ.
ನಾನು ಹೇಳ್ದೆ ನಿನಗೆ ಬೇಡ ಅಂತ.
ಇಲ್ಲೊಂದು ಚೂರು ರೇಟ್ ಆಯ್ತು. ಹೊಡಿಯಕ್ಕೆ ಹೋದೆ, ಮೇಲ್ಗಡೆ ಎಗ್ರಕ್ಕೆ ಹೋದೆ, ಕಾಲಿಗೆ ದಬಾಕ್ ಅಂತ ಬಿತ್ತದು ಹೆಜ್ಜು. ಸಕಲ ಹೊಡಿತು ಮಾತ್ರ, ಫುಲ್ ರಕ್ತ ಬರ್ತಾ ಇದೆ.
ನಾನು ಹೇಳ್ದೆ ನಿನಗೆ ಕಿರಣ, ಅದಕ್ಕೆ ಹೇಳ್ದೆ ಅವ್ರು ಮಾತ್ರ ಟ್ರೈ ಮಾಡ್ಬೇಕು ಅಂತ.
ಇವ್ರಿಗೆ ಎಷ್ಟೊಂದು ಸರಿ ಆಗಿದೆ ನೋಡಿ, ಇಲ್ಲೆಲ್ಲ ಬಿದ್ದಿ ಬಿದ್ದಿ ಕಾಲ್ಗೆಲ್ಲ ಏಟಾಗಿದೆ. ಓ ಇಲ್ಲಿ ನೋಡಿ, ಹಸಿ ಚರ್ಮದ್ದು.
ಅವ್ರು ಹೇಳ್ತಾರೆ ನಿನ್ಗೊಬ್ರಿಗೆ ನಮ್ಗೆ ಎಲ್ಲ ಆಗಿದೆ ಅಂತ.
ಹಾ
ಓ
ಓ ಗುರು, ಈಸಿ ಅಲ್ಲ ಗುರು. ನೋಡಿ ಇಲ್ಲಿ ಪಾಪ ನಾವು ಅನ್ಕೋತೀವಿ, ಇಲ್ಲಿ ನೋಡಿ ಇಲ್ಲಿ ನೋಡಿ, ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಫುಲ್ ಕಾಲೆಲ್ಲ ಮುರಿದೋಗಿದೆ ಇವ್ರದ್ದೆಲ್ಲ. ಸಖತ್ ಗುರು ಪಾಪ.
ಸೊ ಏನಪ್ಪ ಅಂತ ಹೇಳಿದ್ರೆ ಅದು ಕಾನ್ಫಿಡೆನ್ಸ್ ಕೂಡ ಬೂಸ್ಟ್ ಮಾಡುತ್ತಂತೆ ಇವ್ರಿಗೆ. ಸೊ ಬುಲ್ ಜಂಪಿಂಗ್ ಮಾಡ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಇಲ್ಲಿ ನಡೆಯೋದು ಪ್ರಾಕ್ಟೀಸ್ ಮಾಡ್ತಾರೋ ಅಷ್ಟು ಚೆನ್ನಾಗಿ ಬುಲ್ ಜಂಪಿಂಗ್ ಮಾಡ್ಬೋದು.
ಹ್ಞೂ,
ಬುಲ್ ಜಂಪಿಂಗ್ ಅಲ್ಲಿ ಗೆದ್ದವ್ರಿಗೆ ಮಾತ್ರ ಹೆಣ್ಣು ಸಿಗೋದು. ಸೊ ಇದೆಲ್ಲ ಬೇಸಿಕ್ ಇರೋ ಮದುವೆಗೆ ಕಲಿತಾರದು ಇದು ಸ್ಕಿಲ್ಸು.
ಅವ್ನು ಹೆಂಗೆ ಪೋಸ್ ಕೊಡ್ತಾನೆ ನೋಡು.
ಓ
ಇಲ್ಲ ನೋಡ್ಸಿದ್ದು ಇವನು ಅವಳ ಗರ್ಲ್ ಫ್ರೆಂಡ್ ಅಂತೆ, ಅವಳಿಗೋಸ್ಕರ ಸತ್ತೋಗ್ತಾರಂತ ಇವ್ರು.
ಸತ್ತೋಗ್ತಾರಂತ ಅವಳಿಗೋಸ್ಕರ.
ಲೇ,
Trying bull jumping, get married.
Yeah.
you marry him? No no.
She's Is a shine. Afraid.
ಬಿಡ್ಬಿಡ ಅವ್ರ ಪಾಪ.
ಪಾಪಚ್ಚಿ ರಾಜ್ಕೊಬಿಟ್ಲು, she so shy.
ಹುಡುಗಿರು ಆಕ್ಚುಲಿ ಶೈ ಇರ್ತಾರೆ, ಹುಡುಗಿರು ಶೈ ಇರ್ತಾರೆ ಇಲ್ಲಿ.
ಹಾಂ ಅಲ್ವಾ? ಏನ್ ಮುಖ ಏನೋ ನಿಂದು ಹಂಗೈತೆ, Under
Undertaker.
hundred tracker ಅಂತ
ಟಕ್ಕನಂತೆ, ಅಂಡರ್ಟೇಕರ್ ಅಂತೆ ಇವನು.
ಸೊ ಏನಪ್ಪಾ ಅಂತ ಹೇಳಿದ್ರೆ ಇವ್ರ ಜೀವನನೇ ಇಷ್ಟು. Because ಇವ್ರಿಗೆ ಎಜುಕೇಶನ್ ಇರಲ್ಲ, ಅಂದ್ರೆ ಓದಕ್ ಹೋಗಲ್ಲ, ಮತ್ತೆ ಅಗ್ರಿಕಲ್ಚರ್ ವ್ಯವಸಾಯ ಮಾಡ್ಬೇಕು. ಅದು ಬಿಟ್ಟು ಇವಾಗ ಏನ್ ತಿಳ್ಕೊಂಡಿದ್ರೆ ಅಂದ್ರೆ ಇವಾಗ ಬರ್ತಾರೆ ಜನ ನೋಡಕ್ಕೆ, ಅವ್ನ ಎಂಟರ್ಟೈನ್ ಮಾಡಿದ್ರೆ ಸ್ವಲ್ಪ ದುಡ್ಡು ಸಿಗುತ್ತೆ ಅಂತ ಹೇಳ್ಬಿಟ್ಟು ಈ ತರ ಮಾಡ್ತಾರೆ ಇವರು. ಒಳ್ಳೇದು ಅಂತ ಹೇಳ್ಬೋದು, ಕೆಟ್ಟದು ಅಂತ ಹೇಳ್ಬೋದು. ಇದೇನ ಸ್ವಲ್ಪ ದುಡ್ಡು ಸಿಕ್ಕಿದ್ರೆ ಅವ್ರಿಗೂ ಕೂಡ ಸ್ವಲ್ಪ ಅವ್ರಿಗೆ ಹೆಲ್ಪ್ ಆಗುತ್ತೆ. ಸೊ ನೋಡಿ ಟ್ರೈ ಮಾಡ್ತಾರೆ, ಅವ್ರು ಬೆಸ್ಟ್ ಟ್ರೈ ಮಾಡ್ತಾ ಇದಾರೆ.
ಇದು ಬಾನ ಬುಡಕಟ್ಟು ಜನಾಂಗ, ಅವ್ರ ಜೀವನನೇ ಇದು. ಏನೇನೋ ಇಟ್ಟಿರ್ತಾರೆ, ಮಾಮ ಅಂತೆ, ಅವ್ರದ್ದು ಪ್ಲೇಟ್ಸ್ ಅಂತೆ, ಅದು ಇದು ಎಲ್ಲ. ಆದರೆ ಅವ್ರ ಕೈನ ಮಾಡಿರೋದು, ಅವ್ರ ಜೀವನನೂ ಒಂದು ಪಾರ್ಟ್ ಅವ್ರ ಜೀವನ ನಡೆಯೋದು ಇದರಿಂದನೇ. ಏನ್ರಿಂದ? ಈ ಥರ ವಸ್ತುಗಳಿಂದ.
ದೊಡ್ಡ ದೊಡ್ಡ ಅಂಗಡಿ ಕಳ್ಸ್ಕೊಟ್ಟಾಗ ಸ ಎಷ್ಟೊಂದು ರೂಪಾಯಿ ಹೇಳ್ತಾರೆ, ಪಾಪ ಇಲ್ಲಿ ತಗೊಂಡ್ರೆ ಸ್ವಲ್ಪ ಅವ್ರಿಗೆ ಹೆಲ್ಪ್ ಆದಂಗೆ ಕೂಡ ಆಗುತ್ತೆ.
ಹ್ಞೂ
ನೈಸ್. Surmani Surma tribe.
Surma tribes, for different tribe. Yeah.
ಆ okay.
Surma tribes,
ಹಾಂ ಹಾಂ ಹಾಂ
So they are the symbol of the tribe.
Mursi
ಹಾಂ okay.
ಇದು Surma tribes.
Pregnant.
Surma pregnant. Okay okay.
Bye.
Bye bye. So ಎಲ್ಲರೂ ಹೇಳ್ತಾರೆ ಇಲ್ಲಿಗೆ ಬರಲೇಬಾರ್ದು, ನೀವು ಯಾಕೆ ಬರ್ತೀರಾ ಅಂತ ಕೇಳ್ಬೋದು ನೀವು. ಮೊನ್ನೆ ಇನ್ಸಿಡೆಂಟ್ ಆಗಿದ್ದು ಕೇಳಿದ್ರೆ. ಆದರೆ ನಾವು ಒಂದು ಪ್ರಯತ್ನ ಪಟ್ಟಿದ್ವಿ, because ಎಲ್ಲಿಂದನೂ ಬಂದಿದ್ವಿ ಇವ್ರನ್ನ ನೋಡೋಕ್ಕೆ.
ಆ್ಯಕ್ಚುಲಿ ಏನಾಯಿತು ಅಂದರೆ, ಎರಡು ಬುಡಕಟ್ಟು ಜನಾಂಗದ ಮಧ್ಯೆ ಕ್ರಾಸ್ ಫೈರ್ ಆದಾಗ ಕೆಲವು ಟೂರಿಸ್ಟ್ ಬಂದರು. ಅದರಲ್ಲೊಬ್ಬ ಸ್ಪ್ಯಾನಿಷು ಟೂರು ಟೂರಿಸ್ಟು ಸತ್ತೋಗ್ಬಿಟ್ಟ. ಸೊ ಅದಕ್ಕೆ ಗೌರ್ಮೆಂಟ್ ಅವ್ರಿಗೂ ಇವ್ರಿಗೂ ಜಗಳ ಆಗಿ ಎಲ್ಲರೂ ಬೇರೆ ಬೇರೆ ಕಡೆ ಓಡೋಗಿದ್ದಾರೆ. ಹುಡ್ಕಕ್ಕೆ ಆಗೋದೇ ಇಲ್ಲ ಅಂದರು. ನಾವು ಕಷ್ಟಪಟ್ಟು ಬಂದಿದ್ದೀವಿ. ಆ್ಯಕ್ಚುಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಕಷ್ಟ ಆಯ್ತಿದು. ನಾವೀಗ ಇಥಿಯೋಪಿಯಾ ಕಾಡು ಒಳಗಿದ್ದೀವಿ. ಒಂದು ಎರಡು ಅವರ್ ಕಾಡು ಒಳಗೆ ಬಂದ್ವಿ ಇವ್ರನ್ನ ಹುಡ್ಕೊಂಡು ಮುರ್ಸಿ ಬುಡಕಟ್ಟು ಜನಾಂಗ ನೋಡೋಕ್ಕೆ. ಹೋಗೋಣ, ಹೋಗಿ ನೋಡೋಣ. Come <laughs> ready, ಹೋಗೋಣ, ಹೋಗಿ ನೋಡೋಣ ಮುರ್ಸಿ ಬುಡಕಟ್ಟು ಜನಾಂಗದವ್ರನ್ನ ಹೇಗಿರ್ತಾರೆ ಅಂತ.
come come
ಆ್ಯಕ್ಚುಲಿ
ಚಲಿ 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 ಅಚಲಿ ಗೋರೆ.
ಆ್ಯಕ್ಚುಲಿ ಇಲ್ಲಿ ಹಾಕ್ಕೊಂಡಿದ್ದಾರೆ ನೋಡಿ ಅವರು, ಹರ್ಷ ಭಾಷ ಲೀಫ್ಲೆಟ್ ಇಲ್ಲಿ ಹಾಕ್ಕೊಂಡಿದ್ದಾರೆ ನೋಡಿ, ಇಲ್ಲಿ ಹಾಕ್ಕೊಂಡಿದ್ದಾರೆ.
But before, like uh, when she is uh, fifteen years, not like this, small.
Okay ಹ್ಞೂ Okay
ಹಾಂ
After when she grow up, they be too largest, too large.
ಹಾಂ ಹಾಂ And she always wears it.
Yeah.
Ask her, she always wears it.
ಓಕೆ, ಆ ಥರ ಕ್ಲೀನಾಗಿ ಒಳಗೋಗಿ ತುಂಬ ಪೇನ್ ಆಗಿದ್ದು ಗುರು. ತುಟಿನ ಎತ್ಕೊಂಡು ಪಾಪ ಸಖತ್ ಹಿಂಸೆ ಆಗುತ್ತೆ ಅವ್ರಿಗೆ ಅದನ್ನು ಹಾಕ್ಕೊಳ್ಳೋಕ್ಕೂ. Oh, you have a teeth. ಹಾಂ, ಅಲ್ಲೂ ಇದೆ ಗುರು ಇವ್ರಿಗೆ.
They have to remove the four teeth.
Four.
ಹಾಂ, ಇಲ್ಲಿದೆ ನೋಡಿ ಅವ್ರದ್ದು. ಈ ಥರ ಹಾಕಿದ್ದಾರೆ ಅಲ್ಲಿ ಪ್ಲೇಟ್ಲೆಟ್ಸ್ ಆ ಥರ ಇದೆ, ಆ ಥರ ಪ್ಲೇಟ್ಲೆಟ್ಸ್ ಅದು ಹಾಕಿದವರು.
ಇವ್ರದ್ದು ಟ್ರೆಡಿಷನ್ ಅಪ್ಪ. ನಮ್ಮ ಹಿಂದೂಗಳಿಗೆ ಹಿಂಗೆ ನಾವು ಕಣ್ ಬೊಟ್ಟು ಇಟ್ಕೋತೀವಿ. ಇವ್ರದ್ದು ಇವ್ರ ಮುರ್ಸಿ ಟ್ರೈಬ್ ಅವ್ರದ್ದು ಬಾಯಿಗೆ ಹಾಕೊಂಡಿದ್ದು ಟ್ರೆಡಿಷನ್ ಇವ್ರದ್ದು.
አንተ ነህ ታውቃለህ?
<laughs>
Ah.
Why so much scars? What is the necessity of doing this? ಇವ್ರ ಬಾಡಿ ಫುಲ್ ನೋಡಿ ಹೆಂಗಿದೆ, ಎಲ್ಲಿ ಇವ್ರ ಮೈ ಫುಲ್ಲು ಸ್ಕಾರ್ಸ್ ಆಗಿದೆ ನೋಡಿ.
Is it she done it by herself or like
No, her friends or someone do it.
ಬೇರೆಯವ್ರೆ ಅವರವರೇ ಮಾಡಿಸ್ಕೊಂಡಿರೋದನ್ನ ನೋಡಿ.
intentionally? ಬೇಕು ಬೇಕು ಅಂತ ಅವರೇ ಮಾಡಿಸ್ಕೊಂಡಿರೋದು.
ಫುಲ್ ಅವ್ರ ಬಾಡಿ ಫುಲ್ ಸ್ಕಾರ್ಸ್ ಇದೆ ನೋಡಿ, full.
By the time when you get
By the time
When they are injected.
Can touch?
Okay.
ಓ ಗುರು, ಚಿನ್ನು ಚರ್ಮನೇ ಕಿತ್ಕೊಂಬಂದ್ಬಿಟ್ಟಿದೆ ಅಮ್ಮ. ನಾ ಮುಟ್ ನೋಡು.
Can I?
ಹಾಂ, ಏನು
Come on, <laughs> ನನಗೆ ಎದುರಿಸ್ತಾಳೆ. ಓ ಗಟ್ಟಿ ಇದೆ.
ಗಟ್ಟಿ ಇದೆ, ಸಖತ್ತಾಗಿದೆ, ಸ್ಟ್ರಾಂಗ್ ಆಗಿದ್ದಾಳೆ. ನಾನು ನಂದು ಇಲ್ಲಿದೆ ನೋಡು, ನನ್ನ ಟ್ಯಾಟು ಇಲ್ಲಿ. ಹಾಂ, ಇಲ್ಲಿ ಯಾವ ಟ್ಯಾಟು ಗುರು ಇದು
ಓ
ይሄ መስቀል ነው።
ಅಲ್ವಾ?
ಇವ್ರದ್ದು ಬ್ಯೂಟಿನೆಸ್ ಆಕ್ಚುಲಿ ಕಾಲ್ಗೆ ಹಾಕೊಂಡಿದ್ದಾಳೆ.
ಆ್ಯಕ್ಚುಲಿ ಇಲ್ಲಿ ಖರಾಬಾಗಿದೆ ಗುರು. ನಿಂದು ನೀನು ಕಾಲು ತೋರಿಸ್ತೀನಿ, ನಿಂದು ಹಾಕೊಂಡಿದ್ಯಲ್ಲ ಕಾಲ್ಗೆ.
ನಾನು ಹಾಕೊಂಡಿದ್ದೆ ನೋಡು ಕಾಲ್ಗೆ. ಬಟ್ ನಮ್ದು ನೋವಾಗಲ್ಲ, ಇವ್ರದ್ದು ಮಾಮ್ ಚರ್ಮದ ಮೇಲೆ ಹಾಕ್ತಾರೆ.
ಹಾಂ
ಎಲ್ಲರೂ ಹಾಕೊಳಕ್ ಇಷ್ಟಪಡಲ್ವಂತೆ ಲಿಪ್ ಪ್ಲೇಟ್ನ.
ಹ್ಞೂ
ಅವಾಗ ಆಗಿನ ಕಾಲದಲ್ಲಿ ಎಲ್ಲರೂ ಹಾಕೋತಿದ್ರಂತೆ, ಅದನ್ನ ಬ್ಯೂಟಿ ಅಂತ ನೇಚರ್ ಆಗಿ ಇವರು ಕನ್ಸಿಡರ್ ಮಾಡ್ತಾರೆ.
ಹ್ಞೂ ಹ್ಞೂ
ಬಟ್ ಇವಾಗ ಇವಾಗ ಯಂಗರ್ ಜನರೇಷನ್ ಇದ್ರಲ್ಲ, ಅವ್ರಿಗೆಲ್ಲ ಹಾಕೊಳಕ್ ಇಷ್ಟ ಇಲ್ಲ, ಬರೀ ಟ್ಯಾಟೂ ಹಾಕೊಂಡಿರಕ್ಕೆ ಇಷ್ಟ. You got married? She got married?
Yeah, yes.
She is married?
Yes.
You are married? Ask her.
ሚስት አለሽ ባል አለሽ? Yes.
ಆವ್ ಜೈ
አዎ means yes.
ಎಲ್ಲದಕ್ಕೂ ಆವ್ ಆವ್.
But how old is she?
ಎಷ್ಟು ವಯಸ್ಸು ಇವ್ರಿಗೆ?
ስንት ዓመት እድሜዋ?
ಮದುವೆ ಆಗಿದೆಯಂತೆ.
They don't know about the age, you know.
They they don't know actually.
ಆ
ಇವ್ರಿಗೆ ಅವ್ರ ವಯಸ್ಸೇ ಗೊತ್ತಿಲ್ವಂತೆ,
ಇವ್ರಿಗೆ ವಯಸ್ಸು ಗೊತ್ತಿಲ್ಲ, ಬಟ್ ಮದ್ವೆ ಆಗಿದೆ ಅಂತೆ ಚಿಕ್ಕ ಹುಡುಗಿಗೆ. ನನ್ನ ಪ್ರಕಾರ ಒಂದು ಹದಿನಾರು ಹದಿನೇಳು ಇರ್ಬೋದು.
ಚಿಕ್ಕವರು. Twenty two.
Twenty right? Yeah.
What's your name? Ola ಮಲಸ್ಲೋ.
ስምሽ? አታ።
Tell here what. ಆತಾ ಆತಾ ಓಯ್ ಓಯ್. <laughs> ಪಾಪ ಆ್ಯಕ್ಚುಲಿ ಇವರು ಮಾಡ್ಕೊಂಡಿದ್ದಾರೆ ನೋಡಿ. ಇವರು ಇವರು ಆಚೆ ಇವ್ Mursi. Where is lip plate? Not required.
Huh? Tara.
Tara Sara no no
Sara.
<laughs>
Madhuri.
Madhuri.
ಆ ಮಾಧುರಿ ಅಂತೆ, ಸುಮ್ಮನೆ ಡೂಪ್ಲಿಕೇಟ್ ಹೇಳೋದು.
ಸಾರಾ ಮಾಧುರಿ.
ಸಾರ ಒಂದು, ಮಾಧುರಿ ಒಂದು.
ಓಕೆ, ಈ ಥರ ಲಿಪ್ಲೆಟ್ ಇವರು ಹಾಕೊಳ್ಳೋದು ಇವ್ರ ಬಾಯಿಗೆ, ತುಟಿಗೆ.
ಹ್ಮ್ ಈ ಥರ ಇರುತ್ತೆ.
ಹ್ಞೂ ಏನಂತ
ಏ ಕಿರಣ ಗಟ್ಟಿ ಇದೆ ಕಿರಣ, ಅದು ಭಾರನೂ ಇದೆ ಗೊತ್ತಾ ಇದು?
ಆ್ಯಕ್ಚುಲಿ ಭಾರ ಇದೆ.
ರಿಯಲಿ ಭಾರ, ಒಂದು ಮುನ್ನೂರು ಗ್ರಾಮ್ ಆದರೂ ಇದೆ ಇದು.
ಹ್ಞೂ
ಮುನ್ನೂರು ಗ್ರಾಮ್ ತುಟಿ ಮೇಲೆ ಯಾವಾಗಲೂ ಇರುತ್ತೆ ಅಂದರೆ ಲೆಕ್ಕ ಹಾಕೊಳ್ಳಿ. ಅದೇ ಇವಾಗಿನ ಜನರೇಷನ್ ಇಷ್ಟಪಡಲ್ಲ, ಆಗಿನ ಜನರೇಷನ್ ಹಾಕೋತಾ ಇದ್ರು ಇದನ್ನ.
ಹ್ಞೂ
ನೀವು ಇದನ್ನೇನು ನೋಡ್ತಾ ಇದ್ರಲ್ಲ, ಎಕ್ಸ್ಪೀರಿಯನ್ಸ್ ಬಂದು zero point zero zero one percent ಇಲ್ಲ. ಯಾಕಂದರೆ ಏನಾಗಿದೆ ಅಂತ ಹೇಳಿದ್ರೆ, ಹೇಳ್ದಂಗೆ ಯಾವಾಗಿಂದ ಈ ಇನ್ಸಿಡೆಂಟ್ ಆದಮೇಲೆ ಎರಡು ರೀಸನ್. ಒಂದು ಬಂದು ಗೌರ್ಮೆಂಟ್ ಅವ್ರನ್ನ ಇವ್ರನ್ನೆಲ್ಲ ಹಿಡ್ದಾಕೊಂತ ಇದಾರಂತೆ, ಹಿಡಿದ್ಬಿಟ್ಟು ಇವ್ರನ್ನ ಬೇರೆ ಕಡೆ ಸಾಗಿಸ್ತಾ ಇದ್ದಾರೆ. ಗೌರ್ಮೆಂಟ್ ಕೈಲಿ ಸಿಗಾಕೋಬಾರ್ದು ಅಂತ ಹೇಳ್ಬಿಟ್ಟು ಅಲ್ಲೊಂದು ಸ್ವಲ್ಪ ಜನ ಇಲ್ಲೊಂದು ಸ್ವಲ್ಪ ಜನ ಡಿಸ್ಪರ್ಸ್ ಆಗಿಬಿಟ್ಟಿದ್ದಾರೆ. ಇವ್ರಿಗೆ ಗೊತ್ತಿಲ್ಲ ಇವಾಗ ಎಲ್ಲೆಲ್ಲಿ ಡಿಸ್ಪರ್ಸ್ ಆಗಿದ್ದಾರೆ ಅಂತ. ಹತ್ತು ಸಾವಿರ ಜನದಲ್ಲಿ ನಾವು ಇವ್ರು ಮೂರೇ ಜನ ನೋಡ್ತಾ ಇದೀವಿ ಅಂದರೆ ಲೆಕ್ಕ ಹಾಕೊಳ್ಳಿ ಎಷ್ಟು ಎದುರ್ಕೊಂಡಿದ್ದಾರೆ ಅವರು ಅಂತ. ಯಾಕಂದರೆ ಇವ್ರ ಕಷ್ಟ ಅಂತ ಹೇಳೋಕ್ಕಾಗಲ್ಲ, ಯಾರ ಕಷ್ಟ ಅಂತ ಹೇಳೋಕ್ಕಾಗಲ್ಲ, ಯಾರ ಪ್ರಾಬ್ಲಮ್ ಅಂತ ಹೇಳೋಕ್ಕಾಗಲ್ಲ. ಸೊ ಈ ಥರ ಇನ್ಸಿಡೆಂಟ್ ಆದಮೇಲೆ ಇವರು ಸಿಗ್ತಾ ಇಲ್ಲ. ನಾವು ಕಷ್ಟಪಟ್ಟು ಅಟ್ಲೀಸ್ಟ್ ನಿಮಗೆ ತೋರ್ಸೋ ಪ್ರಯತ್ನ ಪಟ್ಟಿದ್ದೀವಿ. ಇನ್ನೂ ಎಷ್ಟು ದಿನ ಆಗುತ್ತೋ ಗೌರ್ಮೆಂಟ್ ಅವರು ಇವ್ರಿಗೂ ಒಂದು ಹೊಂದಾಣಿಕೆಗೆ ಬರೋಕ್ಕೆ ನಮಗೆ ಗೊತ್ತಿಲ್ಲ, ವರ್ಷಾನ್ಗಟ್ಲೆ.
ವರ್ಷಾನ್ಗಟ್ಲೆ, ಇನ್ನು ವರ್ಷಾನ್ಗಟ್ಲೆ ಆದರೂ ಆಯಿತು, ಇನ್ನು ಆದರೂ ಆಗಲಿಲ್ಲ, ಹೇಳೋಕ್ಕಾಗಲ್ಲ.
ಹೌದು, ಇಡೀ ಇಥಿಯೋಪಿಯಾದಲ್ಲಿ ಮುರ್ಸಿ ಟ್ರೈಬ್ ಅಂದರೆ ಒಂದು ಹಿಸ್ಟ್ರಿ ಇತ್ತು, ಒಂದು ಕಲ್ಚರ್ ಇತ್ತು, ಅವ್ರಿಗೊಂದು ಅವ್ರದ್ದೇ ಆದಂಥ ಒಂದು ಪ್ರೌಢತನ ಇತ್ತು. ಇವಾಗ ಸ್ವಲ್ಪ ಕಷ್ಟ ಆಗ್ತಿದೆ ಅವ್ರ ಜೀವನ ಕೂಡ. ಯಾಕಂದರೆ ನೀವೇ ನೋಡ್ದಂಗೆ ಒಂದು ಕಡೆ ಇದ್ರೆ ಟೂರಿಸ್ಟ್ ಬರ್ತಾರೆ, ದುಡ್ಡು ಕೊಡ್ತಾರೆ, ಜೀವನ ಸಾಗುತ್ತೆ. ಬಟ್ ಇವಾಗ ನೋಡಿ, ಇವಾಗ ಯಾವುದೋ ಹಳ್ಳಿ ಯಾವುದೋ ಹಳ್ಳಿಲಿ ಬಂದು ಸೇರ್ ಸೇರ್ಕೊಂಡಿದ್ದಾರೆ, ಇವ್ರಿಗೆ ದುಡ್ಡು ಕೂಡ ಸಿಗಲ್ಲ ಇಲ್ಲಿ. ಸೊ ನೋಡ್ಬೇಕೇನಾಗುತ್ತೆ ಮುಂದೆ ಅಂತ.
When we come like this, does does they feel happy or does they feel bad?
ለእኔ ንገረኝ፣ ለእኔ ንገረኝ። ምን ይላል? Happy, they are very happy.
<laughs> ಇವರೇ ಹೇಳ್ಬಿಟ್ಟ.
Awesome, awesome, yeah.
No, they are not happy. See them, they are not smiling.
No, it's because of the situation now here.
Yeah
Because of
I know.
yeah right, it's
I've been. Uh, we have been to the original place.
ನಾವು ಅನ್ಕೊಂಡಂಗೆ ಅವರು ಇವ್ರ ಜೀವನ ಈಸಿ ಅಲ್ಲ. ಏನಕ್ಕೆ ಅಂದರೆ ಬಂದು ಯಾರಿಗೂ ಇಷ್ಟ ಆಗಲ್ಲ ಈ ಥರ ಬಂದು ಅವ್ರು ತೋರ್ಸ್ಕೊಳಕ್ಕೆ. ಏನಂದರೆ ಜೀವನ ನಡಿ ನಡೀತಾ ಇತ್ತು, ಇವಾಗ ನಡೀತಾ ಇಲ್ಲ. ಸೊ ಅವ್ರಿಗೆ ಅವ್ರ ಮುಖದಲ್ಲಿ ಕಾಣಿಸ್ತಾ ಇದೆ ಅದು. ಎಲ್ಲೆಲ್ಲಿ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲಿದ್ರು ಅವ್ರಿಗೆ ಗೊತ್ತಿರಲ್ಲ ಪಾಪ.
ಕಷ್ಟ
ಇವಾಗ ಕಷ್ಟ ಆಗ್ತಾ ಇದೆ ಇವಾಗ.
ካልሆነ ዝም ብሎ
<laughs>
ಅಷ್ಟೊತ್ತಕ ಹಿಂಗಂತಿದ್ರು, ಯಾವಾಗ ಇರ್ತಾರೆ ತಗೊಂಡು ಸ್ವಲ್ಪ ದುಡ್ಡು ಕೊಟ್ಟು ಫುಲ್ ನಗು ಬರ್ಬಿಡ್ತು ಎಲ್ಲರಿಗೂ. ಇಷ್ಟೇ ಜೀವನ, ಏನು ಮಾಡೋಕ್ಕಾಗಲ್ಲ.
ಆ್ಯಕ್ಚುಲಿ ತಗೊಬೋದು.
ಹೌದು, ಏನು ಮಾಡೋಕ್ಕಾಗಲ್ಲ ಅಮ್ಮ, ಏನು ಮಾಡೋಕ್ಕಾಗಲ್ಲ, ಜೀವನ ನಡೆಸ್ತಾ ಇರ್ಬೇಕು, ಏನು ಮಾಡೋಕ್ಕಾಗಲ್ಲ.
ನಾವು ಏನೋ ಅಂದ್ಕೊಳ್ತೀವಿ, ಆ್ಯಕ್ಚುಲಿ ಇವ್ರ ಜೀವನ ತುಂಬ ಕಷ್ಟ. ಗಂಡಂದ್ರನ್ನ ಬಿಟ್ಟು ಇಲ್ಲಿ ಆ ಇನ್ಸಿಡೆಂಟ್ ಆದಮೇಲೆ ಬಂದು ಬೇರೆ ಕಡೆ ಇದ್ದಾರೆ ಈಗ ಸದ್ಯಕ್ಕೆ. ಇವ್ರ ಫ್ಯಾಮ್ಲಿಯವರೆಲ್ಲ ಹಂಗೆ. ಈ ಹುಡುಗಿ ಮಾತೆದ್ರೆ ಕೂತ್ಕೊಂಡ್ಬಿಡ್ತಾರೆ ಗುರು.
ಅವ್ಳು ಫುಲ್ಲು ಸುಸ್ತಾಗ್ಬಿಟ್ರೆ ಅವಾಗಿಂದ ಮಾತಾಡಿ ಮಾತಾಡೋದಕ್ಕೋಸ್ಕರ. ಬಟ್ ಏನು ಮಾಡೋಕ್ಕಾಗಲ್ಲ.
ಮಾತಾಡಿ ಮಾತಾಡಿ. ಆ್ಯಕ್ಚುಲಿ ಈ ಮಗು ಚೆನ್ನಾಗಿದೆ. Your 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 son
ፍቅር his name is ፍቅር የላ daughter or son ወንድ ነው ሴት ነው?
your son ಆ್ಯಕ್ಚುಲಿ ಈ ಬುಡಕಟ್ಟು ಜನಾಂಗವ್ರನ್ನ ಹುಡ್ಕೊಂಬರೋಕ್ಕೆ ನಾವು ತುಂಬ ಕಷ್ಟಪಟ್ವಿ. ಎಲ್ಲೆಲ್ಲಿಂದನೋ ಹೋಗಿ ಎಲ್ಲೆಲ್ಲಿಂದನೋ ಬಂದು.
ನಾವು ಎಷ್ಟೋ ಜನ ಕೇಳಿದ್ವಿ, ಯಾರು ಕೂಡ ತೋರ್ಸೋಕ್ಕಾಗುತ್ತೆ ಅಂತ ಹೇಳ್ತಾನೆ ಇರಲಿಲ್ಲ. ಇವ್ರು ನಮ್ಮ ಗೈಡು ತುಂಬ ಪ್ರಯತ್ನ ಪಟ್ಟರು, ಮೂರು ದಿನದ ಕಾಂಟ್ಯಾಕ್ಟ್ ಮಾಡಿ ಪ್ರಯತ್ನ ಪಟ್ಟು ಸ್ವಲ್ಪ ನಿಮಗೂ ಕೂಡ ರಿಯಾಲಿಟಿ ರಿಯಲ್ ಫ್ಯಾಕ್ಟ್ನ ತೋರ್ಸೋಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ.
የላ
Yeah.
Ah, drinking for the
Good. Hey. Yeah, yeah, yeah.
ಏಯ್ ಏಯ್ ಏಯ್,
ಪಾಪ he took it.
ಅವಳು ಎಡತ್ಕೊಂಡು ಓಡೋಗ್ತಾಳೆ.
<laughs> ಕೈಲಾಡಿ ಅವಳು.
But there is one uh, small.